Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆಯಿಂದ ವ್ಲಾಗ್ ಮಾಡು ಮಾಡು ಅಂದರು ಪ್ರಮೋದ್ ಅವರು. ಸೊ ಮಾಡೋಕ್ಕಾಗಲೇ ಇಲ್ಲ ನಾನು. ಸೊ ಇವಾಗ ಒಂದಷ್ಟು ಕೂತ್ಕೊಳ್ಳೋಣ, ರೆಸ್ಟ್ ಮಾಡೋಣ, ಮಲ್ಕೊಳ್ಳೋಣ ಅನಿಸುತ್ತೆ. ಬಟ್ ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ದೆ, ಸ್ಟಮಕ್ ಪೇಯ್ನ್ ಜಾಸ್ತಿ ಆಗ್ತಾಯಿದೆ ಅಂದ್ಬಿಟ್ಟು. ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಏನಾಗಲ್ಲ, ಅದನ್ನು ತಿನ್ನಬೇಡಿ, ಇದನ್ನು ತಿನ್ನಬೇಡಿ, ರೆಸ್ಟ್ ಮಾಡಿ, ಮಸಾಜ್ ಮಾಡಿ, ಆಯಿಲ್ ಮಸಾಜ್ ಮಾಡಿ ಅಂದ್ಕೊಂಡು. ಅದಲ್ಲದೆ ಇನ್ನು ನನಗೆ ಮಾಮೂಲಿ ನಮ್ಮ ಥರ ಇನ್ಫ್ಲೂಯೆನ್ಸರ್ ಆಗಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಸೊ ಅವರು ಡಾಕ್ಟರ್ ಕೂಡ ಹೌದು. ಅವರು ಸಿಸಿ ಹೇಳ್ತಾಯಿದ್ರು, ಅದು ಬೇಬಿ ತುಂಬ ಫಾಸ್ಟಾಗಿ ಡೆವಲಪ್ ಆಗುತ್ತಲ್ಲ, ಆದ್ದರಿಂದ ಪೇಯ್ನು ಇವಾಗ ನಿಂಗೆ ಸ್ವಲ್ಪ ಇರ್ಬೋದು, ಬಟ್ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗುತ್ತೆ, ಅದ್ರ ಬಗ್ಗೆ ಏನು ಟೆನ್ಷನ್ ತೊಗೋಬೇಡ, ಆರಾಮಾಗಿ ಇರು ಅಂತ ಹೇಳಿದರು. ಸೊ ಬಟ್ ಆದರೆ ಅದು ಹೇಗೆ ಅಂದರೆ ಇವತ್ತೇ ಡೆಲಿವರಿ ಆಗಿಬಿಡುತ್ತೇನೋ ಅಷ್ಟು ಪೈನ್ ಬರ್ತಾ ಇದೆ ಅದು. ಆಮೇಲೆ ಒಂದಷ್ಟು ಜನ ಕಾಲು ಮಾಡಿದ್ದೀರಾ, ಬಟ್ ನಾನು ಫೋನ್ ಜಾಸ್ತಿ ಯೂಸ್ ಮಾಡಲ್ಲ, ಪ್ರಮೋದ್ ಅವ್ರು ಯೂಸ್ ಮಾಡ್ತಾರೆ. ಅದರ್ವೈಸ್ ಈ ನನ್ನ ಮಗ ಹಿಂಗೆ ಇಟ್ಕೊಂಡು ನೋಡೋದು ಫೋನ್ನ, ನನಗೆ ಕೊಡೋದೇ ಇಲ್ಲ ಫೋನು. ಆ್ಯಂಡ್ ಬಿಸ್ನೆಸ್ ಕೂಡ ಅವರೇ ನೋಡ್ಕೋತಾರೆ. ಏನಾದ್ರು ಬರೆಯೋದಿತ್ತು, ಒಂದು ಸ್ವಲ್ಪ ಪ್ಯಾಕಿಂಗ್ ಇತ್ತು ಅಂದರೆ ಮಾತ್ರ ನಾನು ಒಂದಷ್ಟು ಹೆಲ್ಪ್ ಮಾಡ್ತೀನಿ ಅಷ್ಟೇ. ಜಾಸ್ತಿ ಇವಾಗ ಬಿಸ್ನೆಸ್ ಕಡೆಗೂ ಕಾನ್ಸಂಟ್ರೇಷನ್ ಮಾಡ್ತಾಯಿಲ್ಲ. ಸೊ ಒಂದು ಕಡೆ ನಾವು ಟೆನ್ಷನ್ನ ಜಾಸ್ತಿ ತೊಗೊಂಡ್ರು ಇನ್ನು ಮುಂದೆ ಬಿ ಪಿ ವೇರಿಯೇಷನ್ ಆಗೋ ಚಾನ್ಸಸ್ ನಮಗೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾನೇ ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತೊಂದು ಸ್ವಲ್ಪ ಸ್ಟಾಕ್ ಬಂದಿತ್ತು, ಅದು ಹಾಕಿದ ತಕ್ಷಣವೇ ಸೋಲ್ಡ್ ಔಟ್ ಆಯಿತು. ಸೊ ಏನು ತೊಂದರೆ ಇಲ್ಲ. ಇನ್ನು ಮುಂದೆ ಪಾಪು ಆದಮೇಲೆ ನೋಡೋಣ, ಒಂದು ಸ್ವಲ್ಪ ದಿನ ಒಂದು ತ್ರೀ ಮಂತ್ಸ್ ರೆಸ್ಟ್ ಮಾಡಿ ಆಮೇಲೆ ನೋಡೋಣ ಅಂದ್ಬಿಟ್ಟು. ಆ್ಯಂಡ್ ಅದಲ್ಲದೆ ಇವಾಗ ಬ್ರ್ಯಾಂಡ್ ಪ್ರಮೋಷನ್ಗಳು ಬೇರೆ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ. ಸೊ ಅದು ನೋಡ್ಕೋಬೇಕು, ಇದು ಮಾಡಬೇಕು. ಸೊ ಎಲ್ಲ ಒಂಥರ ಮಿಕ್ಸ್ ಆಗ್ತಾಯಿದೆ ಇವಾಗ. ಸೊ ಯಾವ ಪ್ರಮೋಷನ್ಗೆ ಏನು ರಿಪ್ಲೈ ಮಾಡ್ತಾಯಿದ್ದೀನಿ ಅನ್ನೋದೇ ನನಗೆ ಒಂದೊಂದು ಸಲ ಗೊತ್ತೇ ಆಗಿರಲ್ಲ. ಇದ್ಯಾವುದು, ಅದ್ಯಾವುದು, ಅದ್ಯಾವುದು, ಇದ್ಯಾವುದು, ಸೊ ಆ ಥರ ಕನ್ಫ್ಯೂಷನ್ ಆಗಿಬಿಡ್ತಾ ಇದೆ. ಸೊ ಇನ್ಸ್ಟಾಗ್ರಾಮ್ಗಿಂತ ನನಗೆ ಯೂಟ್ಯೂಬಲ್ಲೇ ಸೊ ಒಂದು ಒಳ್ಳೆಯ ಆಪರ್ಚುನಿಟಿ ಆ್ಯಂಡ್ ಚಾನ್ಸ್ಗಳೆಲ್ಲ ಜಾಸ್ತಿ ಸಿಗೋದಂದರೆ ನಂಗೆ ಯೂಟ್ಯೂಬಲ್ಲೇ. ಸೊ ನಂಗಂತ ಒಂಥರ ದೇವಾಲಯ ಯೂಟ್ಯೂಬು. ಸೊ ಖುಷಿ ಆಗುತ್ತೆ. ಆ್ಯಂಡ್ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ, ನಿಮ್ಮ ಸಪೋರ್ಟಿಂದಲೇ ಇದೆಲ್ಲ ಸಾಧ್ಯ. ಆ್ಯಂಡ್ ಒಂದಷ್ಟು ಕುರ್ತೀಸ್ಗಳು ಬಂದಿತ್ತು, ಅದನ್ನು ಶೇರ್ ಮಾಡೋಣ ಇವತ್ತು ಅಂತ ಅಂದ್ಕೊಂಡು ವ್ಲಾಗ್ನ ಶುರು ಮಾಡಿದೆ. ಸೊ ಅದನ್ನು ತೋರಿಸ್ತೀನಿ. ಈಗ ಪ್ರಮೋದ್ ಅವರು ಕಾಫಿ ಮಾಡಿಕೊಟ್ಟಿದ್ದಾರೆ, ಕುಡಿದ್ಬಿಡ್ತೆ. ಅಪ್ಪು ಎದ್ದೇಳು, ಕಾಫಿ ಕುಡಿವೆ.
ಅಪ್ಪು ತಣ್ಣಗಾಗುತ್ತೆ.
ಸೊ ಕಾಫಿ ಮಾಡಿಕೊಟ್ಟಿದ್ದಾರೆ. ನಾನು ಕಾಫಿನೂ ಅಷ್ಟು ಸ್ವೀಟ್ ಕುಡಿಯೋಕ್ಕಾಗಲ್ಲ, ಸಪ್ಪೆ ಇರಬೇಕು, ಸಪ್ಪೆ ಇದ್ದರೆ ಮಾತ್ರ ಕುಡಿಯೋಣ ಅಂತ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಸ್ವೀಟ್ ಆದ್ರೂ ಕುಡಿಯೋಕ್ಕಾಗಲ್ಲ, ಒಂಥರ ವಾಕರಿಕೆ ಬಂದಂಗೆ ಆಗುತ್ತೆ. ನಾನು ಎಷ್ಟು ತೋರಿಸ್ತೀನಿ ಹೆಂಗಿದೆ ಅಂದ್ಬಿಟ್ಟು. ಸೊ ಇನ್ನೊಂದಷ್ಟು ಜ್ಯುವೆಲ್ಲರಿ ಫೋಟೋಸ್ನ ಹಾಕೋಣ ತೆಗ್ದು ಅಂದ್ಬಿಟ್ಟು ತೆಗ್ದು ಇಟ್ಟಿದ್ದೀನಿ ಇವತ್ತೆಲ್ಲ ಹಾಲಲ್ಲೇ. ಇನ್ನೂ ಕೊರಿಯರ್ ಅವ್ರು ಬಂದಿಲ್ಲ ತೊಗೊಂಡೋಗೋಕ್ಕೆ. ಕಾಫಿ ಕುಡಿದ್ಬಿಟ್ಟು ನಾನು ಆಮೇಲೆ ಕುರ್ತೀಸ್ನ ನಿಮಗೆ ಶೇರ್ ಮಾಡ್ತೀನಿ. ಚೆನ್ನಾಗಿದೆ ಗೈಸ್, ಒಂದು ಐದು ಬೇಕು ಅಂತ ಹೇಳಿದೆ ನಾನು. ಸೊ ಐದು ಕಳಿಸ್ಕೊಟ್ಟಿದ್ದಾರೆ. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ನನಗೆ ಯಾವ ಡ್ರೆಸ್ಸು ಆಗ್ತಿರ್ಲಿಲ್ವಲ್ಲ, ಸೊ ಅವ್ರು ಕೊಟ್ಟಿರೋದು ನನಗೊಂಥರ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಎಸ್ ಗೈಸ್, ನನ್ನ ಕಾಫಿ ಆಯಿತು. ಅಪ್ಪು ಕುಡಿತಾ ಇದ್ದಾನೆ. ಕಾಲು ಕೆಳಗಡೆ ಬಿಡ್ಬಿಡಪ್ಪು, ಸೊಳ್ಳೆ ಕಡಿತಾ ಇದೆ. ಇವತ್ತಾಕೋ ಒಂದು ಸ್ವಲ್ಪ ಸೊಳ್ಳೆಗಳು ಬಂದ್ಬಿಟ್ಟಿದೆ, ಕಾಲೆಲ್ಲ ಕಡಿತಾ ಇದೆ ಗೈಸ್. ಇವನಿಗೆ ಇವನಿಗೆ ಜಾಸ್ತಿ ಕಚ್ಚೋದು, ಇವನದು ಸೀರಕ್ತ, ಅದಕ್ಕೇನೆ.
ನಂಗೆ ಎಲ್ಲಿ ಕಚ್ ಆ ಮಿಲ್ಕ್
ಪಾರ್ಸಲ್ನ ಹಾಗೆ ಓಪನ್ ಮಾಡಿದ್ದೆ, ಬಟ್ ತೋರಿಸ್ಬೇಕು ಅಂದ್ಬಿಟ್ಟು ನಾನು ಫುಲ್ ಅದನ್ನು ಓಪನ್ ಮಾಡಿಲ್ಲ. ಸೊ ನಿಮಗೆ ಹೆಂಗಿದ್ರು ಶೋ ಮಾಡ್ತಾ ಇರ್ತೀನಲ್ವ, ಸೊ ಹಂಗೆ ತೋರಿಸೋಣ ಅಂದ್ಬಿಟ್ಟು. ಅವ್ರೇನೋ ಶಾಪ್ ಇದೆ ಅವ್ರದ್ದು ಬೆಂಗಳೂರಲ್ಲಿ, ಚೆನ್ನಾಗಿದೆ ಗೈಸ್, ಕ್ವಾಲಿಟಿ ಚೆನ್ನಾಗಿದೆ. ಕ್ವಾಲಿಟಿ ಚೆನ್ನಾಗಿದ್ರೆ ಮಾತ್ರನೇ ನಾನು ರಿವ್ಯೂಸ್ ಕೊಡೋದು, ಮತ್ತು ನಾನು ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ ಪ್ರಮೋಟ್ ಮಾಡೋದು, ಇಲ್ಲಾಂದರೆ ನಾನು ಮಾಡೋಕ್ಕೆ ಹೋಗೋದೇ ಇಲ್ಲ. ನಿಮಗೆ ಹೇಳ್ಬಿಡ್ತೀನಿ ನಾನು ಡೈರೆಕ್ಟಾಗಿ, ಇಲ್ಲ ತೊಗೋಬೇಡಿ ಅಂದ್ಬಿಟ್ಟು. ಸೊ ನನಗೆ ಮೆಸೇಜ್ ಮಾಡಿ ಕೇಳ್ತಾ ಇರ್ತೀರ, ಸೊ ಅವಾಗ ಹೇಳ್ತಾ ಇರ್ತೀನಿ ನಾನು. ಕುರ್ತೀಸ್ ನನ್ನ ಕೇಳ್ತಾ ಇರ್ತೀರ, ಕುರ್ತೀಸ್ ನನ್ನ ಹತ್ರ ಇಲ್ಲ. ಸೊ ನಾನು ಏನು ಪ್ರಮೋಷನ್ ಮಾಡ್ತೀನಿ, ಸೊ ಅವ್ರುಗಳ ಹತ್ರ ನೀವು ಆರಾಮಾಗಿ ಟ್ರಸ್ಟ್ ಮಾಡಿ ತೊಗೋಬೋದು. ಯಾಕಂದರೆ ಇದು ಒಂದು ಶಾಪಿಂದ ನನಗೆ ಬಂದಿರೋದು. ನೀವು ಶಾಪಲ್ಲಿ ಹೋಗಿ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು, ಅಥವಾ ನೀವು ಆನ್ಲೈನಲ್ಲೇ, I think ಆನ್ಲೈನಲ್ಲೇ ಶಾಪಿಂಗ್ ಮಾಡಿದ್ರೆ ಬೆಟರ್, because ಚೆನ್ನಾಗಿದೆ ಅಲ್ಲ. ನಾವು ಹೇಳಿದ ಸೈಜ್ನೇ ಕಳಿಸ್ಕೊಟ್ಟಿದ್ದಾರೆ, ನಾನು ಹೇಳಿದ ಕಲರ್ಸ್ನೇ ಕಳಿಸ್ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಸೊ ಅವ್ರ ನಂಬರ್ನ ನಾನು ಹಾಕಿರ್ತೀನಿ, ಸೊ ನೀವು ತೊಗೋಬೋದು. ಆ್ಯಂಡ್ ಏನೋ ರೀಸೇಲರ್ಸ್ ಎಲ್ಲರನ್ನೂ ತೊಗೊಳ್ತಾರಂತೆ, ರೀಸೇಲರ್ಸ್ಗೆ I think ಕಡಿಮೆ ಪ್ರೈಸ್ಗೆ ಹಾಕ್ಕೊಡ್ತಾರೆ. ನನಗೆ ಈ ಟೈಮ್ಗೆ ಕಂಫರ್ಟಬಲ್ ಆಗಿದೆ ಗೈಸ್. ನನಗೆ ಎಲ್ ಸೈಜ್ ಏನೋ ತರಿಸಿದ್ದೀನಿ, ಇದು ಎಲ್ಲ ಆಗುತ್ತೆ, I hope ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಕಲರ್ಸ್ ನನ್ನ ಹತ್ರ ಯಾವುದಿಲ್ಲ ಅಂಥ ಕಲರ್ಸ್ನ ಚಾಯ್ಸ್ ಮಾಡಿದ್ದೀನಿ, ಮತ್ತು ಪ್ಯಾಟ್ರನ್ ಯಾವುದಿಲ್ಲ, ಸೊ ಆ ಥರ ಚಾಯ್ಸ್ ಮಾಡಿದ್ದೀನಿ.
ಇದೊಂದು ಇದೊಂದು
ಇದೊಂದು ಇದ್ರ ಮೇಲೆ ಪ್ರೈಸ್ ಎಷ್ಟಾಗಿದೆ ಗೊತ್ತಾ ಗೈಸ್?
ನೈನ್ ಫಿಫ್ಟಿ ತ್ರಿಬಲ್ ರೈಟು ರೈಟ್ ಆಗ್ಬಿಟ್ಟಾರ.
ಟ್ರಿಬಲ್ ನೈನ್ ಹಾಕಿಲ್ಲ. ಈ ಕಡೆ ಬಾ, ಯಾರು ನೋಡು ಮಗನೇ.
ಹುಡುವಿನ.
ಜಗ
ಮೂತಿ ಸೀಟ್ಕೊಬರ್ಗು. ಹ್ಞೂ ಈ ಕಡೆ ಬಾಲ್ ಕಾಣಲ್ಲ ಮಗನಿ, ತಲೆನೇ ಕಾಣ್ತೈತೆ.
ಮೂತಿ ಸಿಟ್ಬಿಟ್ಟೆ ಯಾವಾಗಲೇ.
ಅಪ್ಪು
ಇಲ್ಲಿ ನೋಡಿ, ಇಲ್ಲಿ
ಹೋಗು.
ಇಲ್ಲ ಟವಲಲ್ಲಿ ಸೀಟು, ಟವಲಲ್ಲಿ ಸೀಟು. ಮತ್ತು ಇದೊಂದು
ಇಲ್ಲಿ
ಲೆಗಿನ್ಸ್ಗಳು ಇವಾಗ ತೊಗೊಂಡ್ರು ವೇಸ್ಟ್ ಗೈಸ್, ಆಮೇಲೆ ನನಗೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ಒಂದಷ್ಟು ಒಂದು ನಾಲ್ಕೈದು ಲೆಗಿನ್ಸ್ ತೊಗೊಂಡಿದ್ದೆ. ಸೊ ಅದು ಆಗ್ತಾಯಿಲ್ಲ, ಎಕ್ಸೆಲು ಡಬಲ್ ಎಕ್ಸೆಲ್ ಏನೋ ತೊಗೊಂಡಿದ್ದೆ, ಆಗ್ತಾಯಿಲ್ಲ ಅದು ಅಂದ್ಬಿಟ್ಟು ಇವಾಗ ಲೆಗ್ಗಿನ್ಸು ತುಂಬ ಟೈಟ್ ಆಗುತ್ತೆ. ಈ ಕಡೆ ಬಾ. ಇದೊಂದು
ಇದೊಂದು ನೋಡಿ,
ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ ಇದು. ಇನ್ನೂ ಕಲರ್ಸ್ ಇದೆ ಇದರಲ್ಲೆಲ್ಲ, ಬಟ್ ನಾನು ಒಂದೊಂದು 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 ಪಿಕ್ ಮಾಡಿದ್ದೀನಿ ಅದರಲ್ಲಿ. ಸೊ ನಿಮ್ಗೆ ಯಾರಿಗಾದರೂ ಕುರ್ತೀಸ್ ಬೇಕು, ಸ್ಯಾರೀಸ್ ಎಲ್ಲ ಸೇಲ್ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಕುರ್ತೀಸು ಸ್ಯಾರೀಸ್ ಏನಾದರೂ ಬೇಕು ಅಂತ ಹೇಳಿದ್ರೆ, ಸೊ ಅವ್ರ ಪೇಜಲ್ಲಿ ತುಂಬ ಅಫೋರ್ಡಬಲ್, ಅಂದರೆ ಕಡಿಮೆ ಪ್ರೈಸ್ಗೆ ನಿಮಗೆ ಕುರ್ತೀಸ್ ಎಲ್ಲ ಸಿಗುತ್ತೆ. ಸೊ ಆ ಪೇಜ್ ಮತ್ತು ಲೆಗ್ಗಿನ್ಸ್ಗಳು ಇದೆ ಗೈಸ್, ಲೆಗ್ಗಿನ್ಸು ಪ್ಲಾಜೋಸು ಎಲ್ಲ ಇದೆ. ಅವ್ರ ನಂಬರ್ ನಾನು ಹಾಕಿರ್ತೀನಿ, ಮೇಲೆ ಡಿಸ್ಪ್ಲೇ ಆಗ್ತಿದೆಯಲ್ಲ ಅದೇ ಅವ್ರ ನಂಬರು. ಹೋಗಿ ನೀವು ಮೆಸೇಜ್ ಮಾಡಿದ್ರೆ ಅವರು ವಿತಿನ್ ಒನ್ ವೀಕಲ್ಲೆಲ್ಲ ನಿಮಗೆ ಕೊರಿಯರ್ನ ಮಾಡ್ತಾರೆ. ಆರಾಮಾಗಿ ಟ್ರಸ್ಟ್ ಮಾಡ್ಬೋದು, ತರಿಸ್ಕೊಳ್ಳಿ ನೀವು.
ನೀವು ತರ್ಸ್ಕೊಳ್ಳಿ.
ಸ್ಟೇಟಸ್ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. Thank you. ಅವರು ವಿಡಿಯೋ ನೋಡ್ತಾ ಇರ್ತಾರೆ ಅಂತ ಅಂದ್ಕೊಳ್ತೀನಿ. ಇದನ್ನು ನಾನು ಕಂಪ್ಲೀಟಾಗಿ ವೇರ್ ಮಾಡಿ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿದೆ ಮಗನೇ. Yes guys, Appu real name ಏನು ಅಂತ ಕೇಳ್ತಾ ಇರ್ತೀರಾ. ತುಂಬ ಜನಕ್ಕೆ ಅದು ಎನ್ಕ್ವೈರಿ ಇದೆ ಆ್ಯಂಡ್ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಅಪ್ಪು ಅನ್ನೋ ಹೆಸರು ಬಿಟ್ಟು ಗೊತ್ತೇ ಇಲ್ಲ. ನಾನು ಅಪ್ಪು ಅಂತ ಏನಕ್ಕೆ ಅವನು ಕಟ್ಟಿರೋದು ಅಂದರೆ, ಸೊ ನಾನು ಪುನೀತ್ ರಾಜ್ಕುಮಾರ್ ಸರ್ ಫ್ಯಾನ್, ನಾನು ಬಿಗ್ ಫ್ಯಾನ್ ನಾನು. ಸೊ ಅದಕ್ಕೋಸ್ಕರ ಅವ್ರ ನೇಮ್ನ ನಾನು ಅಪ್ಪು ಅಂದ್ಬಿಟ್ಟು ಇವನು ಪೆಟ್ ನೇಮ್ ಆಗಿ ಇಟ್ಟಿರೋದು. ಅಪ್ಪು ನಿನ್ನ ಹೆಸರೇನಪ್ಪ?
Monith
Monith P P Shetty.
Monith P P Shetty.
ಏನೋ ಒಂದು ಹೆಸರು, ಇನ್ನೊಂದ್ಸಲ ಹೇಳು
Monith
ಮುಂದಕ್ಕೆ.
ಏನು ಹೇಳ್ತಾರೆ? P Shetty.
Monith P Shetty ಅಂತ. ಶೆಟ್ಟಿ ಅಂತ ಅಂದರೆ ನಮ್ಮ ಇದ್ರದ್ದು ಬರೋದು. ಮೋನಿತ್ ಪಿ ಅಂತ ಸ್ಕೂಲಲ್ಲೆಲ್ಲ ಕೊಟ್ಟಿರೋದು. ಸ್ಕೂಲಲ್ಲೂ ಅಷ್ಟೇ ಮೋನಿತ್ ಅಂತಲೇ ಕರೀತಾರೆ. ಅವನಿಗೆ ಮೋನಿತ್ ಅಂತ ಕರೆದ್ರು ತಿರುಗ್ತಾನೆ, ಅಪ್ಪು ಅಂತ ಕರೆದ್ರೂ ತಿರುಗ್ತಾನೆ, ಆ ಥರ ಏನಿಲ್ಲ. ಯಾಕೋ?
ಆ್ಯಂಡ್ ಅಷ್ಟೇ ಗೈಸ್. ನಮ್ಮ ಅಪ್ಪು, ನೀವು ಎಲ್ಲರೂ ಎಲ್ಲರೂ ನಿನ್ನ ತುಂಬ ಇಷ್ಟಪಡ್ತಾರೆ. ಬಾಯ್ಲಿ ಬಾ ಬೇಗ. ಎಲ್ಲರೂ ತುಂಬ ಸಲ ಹೇಳ್ತಾ ಇರ್ತಾರೆ ನೀನು ಬೆಳ್ಳೂಪ ಅಂತ. ಇಲ್ಲಿ ಎಲ್ಲರಿಗೂ ಹಾಯ್ ಅಂತ ಹೇಳು,
ಹಾಯ್
ಎಲ್ಲರಿಗೂ ಹಾಯ್ ಹೇಳು ಹಂಗಂತ ಎಲ್ಲರಿಗೂ.
ಹಾಯ್ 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 ಎಲ್ಲರಿಗೂ ಹಾಯ್.
ಆಮೇಲೆ ಎಲ್ಲರೂ ಹೇಗಿದ್ದೀರ ಕೇಳು.
ಎಲ್ಲರೂ ಹೇಗಿದ್ದೀರಾ?
Thank you comment ಮಾಡೋಕ್ಕೆ ಮಾಡಿದ್ದಕ್ಕೆ.
Thank you comment ಮಾಡಿದ್ದಕ್ಕೆ.
ನೀನು ಇಷ್ಟ ಆಗ್ತೀಯಂತೆ ಎಲ್ಲರಿಗೂ. ಅವ್ರ ಮನೆ ಮಕ್ಳು ಇರ್ತಾರಲ್ಲ, ಈಗ ನಾವು ನನಗೆ ನೀನು ಮಗ ಅಲ್ವಾ, ಸೊ ಅವ್ರಿಗೆ ಅವ್ರ ಮಕ್ಳು ಇರ್ತಾರಲ್ಲ, ಸೊ ಅವರೆಲ್ಲ ನಿನ್ನ ಇಷ್ಟಪಡ್ತಾರಂತೆ. ಅಪ್ಪು ತೋರಿಸು ಅಮ್ಮ, ಅಪ್ಪು ತೋರಿಸು ಅಂದ್ಬಿಟ್ಟು ನಿನ್ನ ನೋಡ್ತಾರಂತೆ. Thank you ಹೇಳು.
Thank you.
ಅಯ್ಯ ಕಿಸಿದ್ ಪಟ್ಟ.
ಅಯ್ಯ.
ಎಸ್ ಗೈಸ್, ನಾನು ಹೇಳಿದ್ನಲ್ಲ ಅಪ್ಪು ಪ್ರೆಗ್ನೆನ್ಸಿದು ಫೋಟೋಸ್ನ ಆ್ಯಡ್ ಮಾಡ್ತೀನಿ ಅಂತ. ಸೊ ಇವತ್ತು ಟೈಮ್ ಸಿಕ್ತು, ನಾನು ಈ ರೀತಿ ಇದ್ದೆ ಅಪ್ಪು ಪ್ರೆಗ್ನೆನ್ಸಿನಲ್ಲಿ. ಸೊ ಏನು ಚೇಂಜಸ್ ಏನೂ ಇರಲಿಲ್ಲ. ಮತ್ತು ಟಮ್ಮಿನೂ ನನಗೆ ತುಂಬ ದೊಡ್ಡದಾಗೆ ಇತ್ತು. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಇದ್ದೀನಿ ಅಂತ. ಸೊ ಈ ಫೋಟೋ ಮತ್ತು ಈ ಫೋಟೋ ಎರಡೂ ಅಪ್ಪು ಡೆಲಿವರಿ ಇನ್ನೊಂದು ವಾರ ಇದ್ದಂಗೆ ನಾನು ಈ ರೀತಿ ಇದ್ದೆ. ಎಸ್, ನನಗೆ ಎಗ್ ರೈಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಲೈಟಾಗಿ ಮಾಡ್ಕೊಳ್ಳೋಣ, ನಾನು ಸಿಂಪಲಾಗಿ ಮಾಡ್ತೀನಲ್ಲ ಆ ರೀತಿ ಮಾಡೋಣ ಅಂದ್ಬಿಟ್ಟು. ಎಗ್ ಏನಪ್ಪ ಈ ಕಲರ್ ಇದೆ ಅಂತ ನೋಡ್ತಾ ಇದ್ದೀರಾ. ಸೊ ಇದು ಒಂದು ನಮ್ಮ ಕೋಳಿಗಳು ಮೊಟ್ಟೆ ಇಟ್ಟಿರೋದನ್ನೇ ತೊಗೊಂಡಿದ್ದೀನಿ. ಸೊ ನಮ್ಮ ಮಮ್ಮಿ ಒಂದು ಒಂದಷ್ಟು ಒಂದು ಬೋಸಿಯಷ್ಟು ಕೊಟ್ಬಿಟ್ಟಿದ್ರು. ಹೆಂಗಪ್ಪ ಖಾಲಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಹೆಂಗೋ ಪ್ರಮೋದ್ ಅವರು ಸೊ ಟಿಫನ್ಗೆ ಅದಕ್ಕೆ ಇದಕ್ಕೆ ಮಾಡಿ ಮಾಡಿ ಖಾಲಿ ಮಾಡಿದ್ದಾರೆ, ಜಾಸ್ತಿ ಜಾಸ್ತಿನೇ ಹಾಕಿ. ಇವಾಗ ಇನ್ನೊಂದೇನೋ ಒಂದು ಹತ್ತು ಇರಬೇಕಷ್ಟೇ. ಅವರು ರೈಸ್ಗೆ ಇಟ್ಟಿದ್ರು, ರೈಸ್ಗೆ ಆಯಿಲ್ನ ಹಾಕಿದರು. ಆಯಿಲ್ ಹಾಕಿ ರೈಸ್ ಹೆಂಗೆ ಮಾಡಿದ್ದಾರೆ ಅಂತ ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಬೇಗ ಬೇಗ ರೆಡಿ ಮಾಡ್ಕೊಂಬಿಡೋಣ. ಅಪರೂಪಕ್ಕೆ ಏನಾದ್ರು ಈ ಥರ ತಿನ್ನಬೇಕು ಅನಿಸುತ್ತೆ. ಈಗ ಹೊರಗಡೆ ತಿನ್ ತಿಂತಾ ಇಲ್ಲ ಅಲ್ಲ, ಸೊ ಅದಕ್ಕೋಸ್ಕರ ಈ ಮನೇಲೇ ನಾನೇ ಏನಾದರೂ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಎಗ್ಗೆಲ್ಲ ಫುಲ್ ಹಾಕ್ಬಿಟ್ಟೆ, ಒಂದು ಎಂಟೇನೋ ಹಾಕಿದ್ದೆ ಅನಿಸುತ್ತೆ. ರೈಸ್ಗೂ ಕುದೀತಾ ಇತ್ತು. ನಾನು ನೋಡ್ಕೊಳ್ಳಿ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಉನಿ ಹಾಕ್ಬಿಟ್ಟು ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹೋಗಿದ್ದೆ. ಹೋಗಿ ಬರೋಷ್ಟರಲ್ಲಿ ರೈಸ್ನ ಈ ರೀತಿ ಮಾಡಿಟ್ಟಿದ್ರು. ಫುಲ್ಲು ಅದು ಹೆಂಗೆ ಆಗ್ಬಿಟ್ಟಿತ್ತು ಅಂದರೆ ಮುದ್ದೆ ಥರ ಆಗೋಗಿತ್ತು ಗೈಸ್. ಆಯಿಲ್ ಹಾಕಿದ್ರೆ ಉಡುಡಿ ಆಗುತ್ತೆ ಅಂತೆಲ್ಲ ನೋಡ್ಕೊಂಡಿದ್ರಂತೆ. ಸೊ ಅದಕ್ಕೆ ಮಾಡಿದೆ ಅಂತ ಹೇಳಿದ್ರು, ಬಟ್ ಚೆನ್ನಾಗಿ ಆಗಿರಲಿಲ್ಲ. ಮಧ್ಯಾಹ್ನದ ರೈಸ್ ಇತ್ತಲ್ಲ, ಅದಕ್ಕೆ ಈ ರೈಸ್ನು ಮಿಕ್ಸ್ ಮಾಡಿ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ತಿನ್ಕೊಂಡ್ವಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಯಾರೆಲ್ಲ ನನಗೆ ಸಜೆಷನ್ ಕೊಟ್ಟು ಪ್ರೀತಿನ ತೋರಿಸಿದ್ದೀರಾ, thank you so much. And yes, ನಾನು ಜಾಸ್ತಿ ಇವಾಗ ಟ್ರಾವೆಲ್ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ. Love you all, bye.